ಕಳೆದ ಸೀಸನ್ನ ಜಗಳ, ಟಾಸ್ಕ್ಗಳಲ್ಲಿ ನಡೆದ ಗುದ್ದಾಟ ಇವೆಲ್ಲವನ್ನ ಹಿಂದೆ ಬಿಟ್ಟು ಈ ಬಾರಿ ಮೋಕ್ಷಿತಾ ತಮ್ಮ ಹಳೆಯ ಮನಸ್ಸಿನ ನೋವನ್ನ ಬಿಗ್ ಬಾಸ್ 12ರ ವೇದಿಕೆಯಲ್ಲಿ ತೆರೆದಿಟ್ರು. ತ್ರಿವಿಕ್ರಮ್ ಜೊತೆ ನಡೆದಂತಹ ಜಟಾಪಟಿಯಿಂದ ಹುಟ್ಟಿದಂತ ಮಾತು, ಅವರನ್ನ ಜೋಕರ್ ಅಂತ ಕರೆದು ಫಿನಾಲೆಯಲ್ಲಿ ಇರಲ್ಲ ಅಂತ ಹೇಳಿದಂತ ಮಾತು, ಇವೆಲ್ಲವೂ ಕೂಡ ಮೌನವಾಗಿ ಮನಸ್ಸಿನಲ್ಲಿ ಉಳಿದಿದ್ವು. ಈ ಸೀಸನ್ ನಲ್ಲಿ ಇಬ್ರು ಮುಖಾಮುಖಿಯಾಗಿ ಭೇಟಿಯಾದಾಗ ಮೋಕ್ಷಿತಾ ಆ ಆಕ್ಷೇಪಕ್ಕೆ ತಿರುಗೇಟನ್ನ ನೀಡಿದ್ದಾರೆ. ಬಿಗ್ ಬಾಸ್ ಪ್ಯಾಲೇಸ್ ಟಾಸ್ಕ್ಗಾಗಿ ಅತಿಥಿಗಳಾಗಿ ಬಂದಿದ್ದಂತಹ ತ್ರಿವಿಕ್ರಮ್, ಮೋಕ್ಷಿತಾ, ರಜತ್, ಚೈತ್ರಾ ಕುಂದಾಪುರ ಮತ್ತೆ ಉಗ್ರಂ ಮಂಜು ಆಲ್ ಟುಗೆದರ್ ವೇದಿಕೆ ಮೇಲೆ ಕುಳಿತು ತಮ್ಮ ಜೀವನ ಪಾಠಗಳನ್ನ ಹಂಚಿಕೊಂಡ್ರು. ಬಿಗ್ ಬಾಸ್ ಶೋ ಮನಸ್ಸನ್ನೇ ಮರುರೂಪಿಸುತ್ತೆ ಅಂತ ಪ್ರತಿಯೊಬ್ಬರೂ ಕೂಡ ತಮ್ಮ ಹೃದಯದ ಮಾತುಗಳನ್ನ ಹೇಳಿದಾಗ ಅದೆಲ್ಲದರ ನಡುವೆ ಮೋಕ್ಷಿತಾ ತಮ್ಮ ಪಯಣವನ್ನ ನೆನೆಸ್ಕೊಂಡ್ರು. ಅವರು ಹೇಳಿದಂತ ಮಾತುಗಳಲ್ಲಿ ತೀವ್ರ ಭಾವನೆ ಇತ್ತು. ನಾನೇ ಹೆಚ್ಚು ನಾಮಿನೇಟ್ ಆಗಿದ್ದೆ, ಆದ್ರೆ ಹೊರಗೆ ಹೋಗ್ಲೇಬೇಕು ಅನ್ನುವಂತ ಭಯಕ್ಕಿಂತ ಕಡೆವರೆಗೂ ಉಳ್ಕೋಬೇಕು ಅನ್ನುವಂತ ದಿಟ್ಟತನ ಹೆಚ್ಚಾಗಿ ಇತ್ತು. ಈ ಮನೆಯಿಂದ ನನಗೆ ಸಿಕ್ಕಂತ ಪ್ರೀತಿ, ಜನಗಳ ಸ್ವೀಕಾರ, ಸಿನಿಮಾಗಳ ಆಫರ್ಸ್ ಇವೆಲ್ಲ ನನಗೆ ಜೀವ ನೀಡಿದ್ವು ಅಂತ ಅವರು ಹಂಚಿಕೊಂಡಿದ್ದಾರೆ. ಅವರು ಈಗ 2 ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಒಂದ್ ಸಿನಿಮಾ ಈಗಾಗಲೇ ಬಿಡುಗಡೆಯಾಗಿ ಪ್ರಶಂಸೆಯನ್ನ ಪಡೆದಿದೆ. ಈ ಹಿನ್ನೆಲೆ ಕೇಳಿದಂತ ನಂತರ ಮೋಕ್ಷಿತಾ ತ್ರಿವಿಕ್ರಮ್ ಕಡೆ ತಿರುಗಿ, ನನ್ನನ್ನ ನೋಡಿದ್ರೆ ಜೋಕರ್ ಅನ್ಸ್ತಿದೆ, ಫಿನಾಲೆಯಲ್ಲಿ ಇರಲ್ಲ ಅಂದಿದ್ರಿ, ಆದ್ರೆ ನಾನು ಟಾಪ್ 4ರಲ್ಲಿ ಇದ್ದೆ, ಬೇಜಾರಾಗ್ಬೇಡಿ, ಆದ್ರೆ ಮನಸ್ಸಿನಲ್ಲಿ ಇತ್ತು, ನಿಮ್ಗೆ ಹೇಳ್ಬೇಕು ಅನ್ನಿಸ್ತು ಅಂತ ನೇರವಾಗಿ ಅಭಿಪ್ರಾಯವನ್ನ ಹೊರಹಾಕಿ ತಮ್ಮ ಭಾರವನ್ನ ಇಳಿಸ್ಕೊಂಡ್ರು. ತ್ರಿವಿಕ್ರಮ್ ಕೇಳ್ತಾ ಇದ್ರು ಕೂಡ ನಗುಮುಖದಲ್ಲೇ ಇದ್ರು. ಆದ್ರೆ ವೇದಿಕೆ ಮೇಲೆ ವೈರಲ್ ಆಗುವಂತಹ ಕ್ಷಣ ಸೃಷ್ಟಿಯಾದದಂತೂ ನಿಶ್ಚಯ. ಹಳೆಯ ಸೀಸನ್ನ ನೋವನ್ನ ಹೊಸ ಸೀಸನ್ನ ವೇದಿಕೆಯಲ್ಲಿ ಬಿಚ್ಚಿಟ್ಟ ಮೋಕ್ಷಿತಾ ಈ ಬಿಗ್ ಬಾಸ್ ವೇದಿಕೆಯೇ ತಮ್ಮನ್ನ ಬದಲಿಸಿದ ಶಕ್ತಿ ಅಂತ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.